ಸಿನಿಮಾ ತುಂಬಾ ಅದ್ಭುತವಾಗಿದೆ, ಎಕ್ಸ್ಟ್ರಾಡಿನರಿ ಸಿನಿಮಾ. ಯಾಕಂತ ಹೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಎಷ್ಟು ಸರ್ಕಾರಿ ಶಾಲೆಗಳನ್ನ ಬಾಕ್ಲಾಕಿದಾರೋ ಆ ಶಾಲೆನ ಈ ಸಿನಿಮಾ ಮುಖಾಂತರ ಖಂಡಿತವಾಗ್ಲೂ ರಿಓಪನ್ ಮಾಡಬೇಕು. ಯಾಕಂತ ಹೇಳಿದ್ರೆ ಈ ಸಿನಿಮಾದ ಒಂದು ಒಳ್ಳೆ ಮೆಸೇಜ್ ಇದೆ. ಗುರಿ ಇಲ್ಲದೆ ಗುರು ಇಲ್ಲದೆ ಗುರಿ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಒಳ್ಳೆ ಅದ್ಭುತ ಸಿನಿಮಾ. ನನ್ನ ಫ್ಯಾಮಿಲಿ ಫ್ರೆಂಡ್, ನನ್ನ ಏನು ಸೆಲ್ವಂ ಅವರು ಒಳ್ಳೆ ಅದ್ಭುತ ಡೈರೆಕ್ಷನ್ ಮಾಡಿದ್ದಾರೆ. ಕ್ಯಾಮ್ರಾಮನ್ ಆಲ್ರೆಡಿ ಅವರೇನೆ. ಸೊ ಹಾಗಾಗಿ ನಿಜವಾಗ್ಲೂ ಈ ಸಿನಿಮಾದಲ್ಲಿ ಮಾಡಿರ್ತಕ್ಕಂಥ ಮಂಜೂರಾಯರ ಪ್ರತಿಯೊಬ್ಬರ ಆಕ್ಟಿಂಗು ತುಂಬಾ ಅದ್ಭುತವಾಗಿದೆ. ಕೆಲವೊಂದು ಸೀನ್ಗಳು ಖಂಡಿತವಾಗ್ಲೂ ನಮಗೆ ಕಣ್ಣೀರು ಬರ್ತದೆ, ಅಷ್ಟು ಸೆಂಟಿಮೆಂಟ್ ಸೀನ್ ಇದೆ. ಪಾಪ ಆ ಮಕ್ಕಳು ಒಂದು ಏನು ಹಳ್ಳಿಯಲ್ಲಿ ಹುಟ್ಟಿದಂತ ಪ್ರತಿಭೆ ಮಕ್ಕಳು ನಮ್ ಸ್ಕೂಲ್ ಗವರ್ಮೆಂಟ್ ಸ್ಕೂಲ್ ಓಪನ್ ಮಾಡ್ಲೇಬೇಕಂತ ಹೇಳ್ಬಿಟ್ಟು ಬೆಂಗಳೂರು ಸಿಟಿಗೆ ಬಂದು ಮುಖ್ಯಮಂತ್ರಿನ ಮೀಟ್ ಮಾಡಿ ಆ ಸ್ಕೂಲ್ ಓಪನ್ ಮಾಡಿದ್ರಿಂದ ಅದ್ಭುತ ಕಂಟೆಂಟ್, ಒಳ್ಳೆ ಸಿನಿಮಾ. ದಯವಿಟ್ಟು ಪ್ರತಿಯೊಬ್ರು ಬಂದು ಸಿನಿಮಾ ನೋಡಿ ಗೆಲ್ಸ್ಕೊಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ, ಎಲ್ಲರೂ ಅಷ್ಟೇ ಇವತ್ತೇನಾದ್ರು ಒಳ್ಳೊಳ್ಳೆ IAS IPS ಅಧಿಕಾರಿಗಳು ಇದ್ರೆ ಅವರೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿರೋದು. ಹಾಗಾಗ್ಬಿಟ್ಟು ದಯವಿಟ್ಟು ಈ ಗುರಿ ಸಿನಿಮಾನ ಪ್ರತಿಯೊಬ್ರು ಬಂದು ನೋಡಿ ಗೆಲ್ಸ್ಕೊಡ್ಬೇಕಂತೇಳಿ ಕೇಳ್ಕೊಳ್ತೀನಿ. ನಮಸ್ಕಾರ.
Hello, fine. First of all, Guri ಅವರ ಸಿನಿಮಾ ಹೆಸರು ತಕ್ಕನಾಗೆ, ಟೈಟಲ್ ತಕ್ಕನಾಗೆ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಅಂದ್ರೆ ಒಬ್ಬ ಚಿಕ್ಕ ಮಕ್ಳಿಗೂ ಗುರಿ ಅನ್ನೋದಿದ್ರೆ ಎಲ್ಲಿವರೆಗೂ ತಲುಪಬಹುದು ಅಂತ. And moreover, media and social media power ಏನು ಅಂತ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. And overall it is a complete mixture of comedy ಆಗಿರ್ಬೋದು, ಅಥವಾ ಬೆಂಗಳೂರಲ್ಲಿ ಹೊಸದಾಗಿ ಬಂದ್ರೆ ಇಲ್ಲಿ ಏನು ಒಂದು ಬೇಸ್ ಇಲ್ಲದೆ ಇರೋರ್ಗೆ ಎಷ್ಟು ಕಷ್ಟ ಬೆಳೆಯೋದಕ್ಕೆ ಅಂತಾನು ತೋರಿಸಿದ್ದಾರೆ. ಅಂಡ್ ಪರ್ಸನಲಿ ನನಗೆ ಸಿನಿಮಾ ತುಂಬಾ ಇಷ್ಟ ಆಯ್ತು, ತುಂಬಾ ಕನೆಕ್ಟ್ ಆಯ್ತು. ಸರ್ಕಾರಿ ಶಾಲೆಗಳನ್ನ ನಡೆಸೋದಕ್ಕೆ ಈಗಿನ ಕಾಲದಲ್ಲಿ ಎಷ್ಟು ಕಷ್ಟ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಕಷ್ಟನೂ ತೋರಿಸಿದ್ದಾರೆ, ಅದೇ ದೃಢ ನಿರ್ಧಾರ ಇದ್ರೆ ಎಲ್ಲಿವರೆಗೂ ಹೋಗಿ ಏನೆಲ್ಲ ಅಚೀವ್ ಮಾಡ್ಬೋದು ಅನ್ನೋದನ್ನ ತೋರಿಸಿದ್ದಾರೆ. ಅಂಡ್ ನನ್ ಕಡೆಯಿಂದ ಇಡೀ ಟೀಮ್ಗೆ all the very best wish ಮಾಡೋದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಅಂಡ್ ನಿಮ್ಮ ಮೀಡಿಯಾ ಸಹಾಯದಿಂದ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂತಾನು ಆಶಿಸ್ತೀನಿ. Thank you sir.
And ಮಕ್ಕಳಿಗೆ ಹಾಗೆ ಪೇರೆಂಟ್ಸ್ಗೆನು ಒಂದು ಒಳ್ಳೆ ಮಾರಲ್ ಇದೆ ಈ ಮೂವಿನಲ್ಲಿ. ಸೊ ಅಂಡ್ ಇಡೀ ತಂಡಕ್ಕೆ ಆಲ್ the best. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಮಂಜು ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಎಲ್ಲರಿಗೂ ಆಲ್ the best, ಇಡೀ ತಂಡಕ್ಕೆ ಆಲ್ the best. Movie ಚೆನ್ನಾಗಿ ಹೋಗಿ ಅಂಡ್ ಸೂಪರ್ ಹಿಟ್ ಆಗಿ.
ಸಿನಿಮಾ ಚೆನ್ನಾಗಿದೆ. ಸೆಲ್ವಂ ಅವರು ನನ್ನ ಸಿನಿಮಾಗೆ ಆಸ್ ಎ ಡೈರೆಕ್ಟರ್, ಕ್ಯಾಮರಾಮನ್ ಆಗಿ ವರ್ಕ್ ಮಾಡಿದ್ರು. ಸೊ ಅವರ್ ಆಸ್ ಎ ಡೈರೆಕ್ಷನ್ ನಾನು ಆಕ್ಟ್ ಮಾಡಿದ್ದೀನಿ. ಎಜುಕೇಶನ್ ಬಗ್ಗೆ ಒಳ್ಳೆ ತೋರಿಸಿದ್ದಾರೆ ಮಾಹಿತಿ. So cinema, I think so award ಖಂಡಿತ ಬರುತ್ತೆ. ಜನ ನೋಡ್ಬೇಕು, ಪ್ರೋತ್ಸಾಹಿಸ್ಬೇಕು.
ನಮಸ್ಕಾರ ಎಲ್ರಿಗೂ. ಅಂದ್ರೆ ಫಸ್ಟ್ ಟೈಮ್ ನಾನು ಗುರಿ ಸಿನಿಮಾ ನೋಡಿದ್ದು. ಅಂದ್ರೆ ಡಬ್ಬಿಂಗ್ ಅಲ್ಲಿ ನಮ್ಮ ಪೋರ್ಷನ್ಸ್ ಏನಿರುತ್ತೋ ಅದು ನೋಡಿದೆ.
ಥ್ರೂಔಟ್ ಸಿನಿಮಾ ನೋಡಿದಾಗ ಒಂದಷ್ಟು ಕಡೆ ನನಗೆ ಫೀಲ್ ಆಯ್ತು. ಯಾಕಂದ್ರೆ ಒಂದು ಹಳ್ಳಿ ಕಡೆಯಿಂದ ಒಂದು ಹಳ್ಳಿ ಜೀವನ, ಅಂದ್ರೆ ನಾನು ಹಳ್ಳಿ ಹುಡುಗನಾಗಿ ಬೆಳೆದು ಬಂದಿರೋದ್ರಿಂದ ಅಲ್ಲಿನ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ, ಅದ್ರ ಬಗ್ಗೆ ಮಾಡಿರ್ತಕ್ಕಂಥ ಸಿನಿಮಾ ಇದು. ಅದಾಗಿ ಒಂದಷ್ಟು ಹಳ್ಳಿಗಳ ಕಡೆ ಆ ಕುಡಿತಕ್ಕೆ ಒಳಗಾಗಿ ಒಂದಷ್ಟು ಫ್ಯಾಮಿಲಿಗಳು ಕಳ್ಕೊಂಡಿರೋದು, ಅದಕ್ಕೋಸ್ಕರ ಒಂದಷ್ಟು ಅಂದ್ರೆ ಆ ಮಕ್ಕಳ ಭವಿಷ್ಯ ಅದು ಎಷ್ಟು ಹಾಳಾಗುತ್ತೆ ಏನು, ಕುಡಿಯೋದು ಚಟ ಇರೋರು ಫ್ಯಾಮಿಲಿ ಭವಿಷ್ಯ ಎಷ್ಟು ಮಟ್ಟಿಗೆ ಹಾಳಾಗುತ್ತೆ ಏನು ಅನ್ನೋದ್ರ ಬಗ್ಗೆ, ಆಮೇಲೆ ಒಂದಷ್ಟು ಸಮಾಜ ಕಲೆಗಳ ಬಗ್ಗೆ ಸಿನಿಮಾ ಮಾಡಿರ್ತಕ್ಕಂಥದ್ದು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ಅವರು. ನಾಳೆ ಅಂದ್ರೆ ಸೆಪ್ಟೆಂಬರ್ 12ನೇ ತಾರೀಕು ರಿಲೀಸ್ ಆಗ್ತದೆ. ದಯವಿಟ್ಟು ಬನ್ನಿ, ಈ ಸಿನಿಮಾ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you so much.
ಹೊಸ ಆರ್ಟಿಸ್ಟ್ ನಮ್ಮ ಇಂಡಸ್ಟ್ರಿಯಲ್ಲಿ ಎಷ್ಟು ಚೆನ್ನಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇದೇ ರೀತಿಯಲ್ಲಿ ಈ ಥರ ಡಿಫ್ರೆಂಟ್ ಕಾನ್ಸೆಪ್ಟ್ ಆಗಿರುವಂಥ ಸಿನಿಮಾಗಳು ಬರ್ತಾ ಇರಬೇಕು ಅಂತ ನಿಮ್ಗೆಲ್ರಿಗೂ ಕೇಳ್ಕೊತೀನಿ. ಯಾಕಂದ್ರೆ ಚಿಲ್ಡ್ರನ್ ಸಿನಿಮಾಗಳು ಎಷ್ಟು ಬಂದ್ರೆ, ಒಂದು ಕಾನ್ಸೆಪ್ಟ್ ಇರುವಂಥ ಚಿಕ್ಕ ಮಕ್ಳ ಸಿನಿಮಾಗಳು ಬಂದ್ರೆ ತುಂಬಾನೇ ಒಳ್ಳೆ ವಿಷಯ ಅಂತ. ತುಂಬಾನೇ ಒಂದು ಅದ್ಭುತವಾಗಿರೋದು ಸಿನಿಮಾ ನೋಡುವಂತ ಒಂದು ಅವಕಾಶ ಸಿಕ್ಕಿದೆ ನಮ್ಗೆ. ಗುರಿ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಯಾವತ್ತೂ ಒಂದು ಹೊಸ ಪ್ರಯತ್ನ ಮಾಡಿದಾಗ, ಒಂದು ಸಕ್ಸಸ್ ಸಿಕ್ಕಿದಾಗ ಒಂದು ಹೊಸ ಪ್ರಯತ್ನಕ್ಕೆ ತುಂಬಾನೇ ಹೆಮ್ಮೆ ವಿಷಯ. ನಮ್ಮ ಇಂಡಸ್ಟ್ರಿಯಲ್ಲಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಸ್ಪೆಷಲ್ ಆಗಿ ನಾವ್ ಯಾವತ್ತೂ ಒಂದು ಹೊಸ ರೀತಿಯಾದ ಸಿನಿಮಾಗಳನ್ನ ತುಂಬಾನೇ ಪ್ರೋತ್ಸಾಹಿಸ್ತೀವಿ, ತುಂಬಾನೇ ಅಡ್ಮೈರ್ ಮಾಡ್ತೀವಿ. ಅಟ್ಲೀಸ್ಟ್ ಒಂದು ಪ್ರಯತ್ನ ಏನಾದ್ರು ಪಡ್ತೀವಿ ಅಂತ. ಅದೇ ಒಂದು ಪ್ರಯತ್ನ. ಸೆಲ್ವಂ ನನ್ನ ಜೊತೆ ನಾನು ವರ್ಕ್ ಮಾಡಿದ್ವಿ ಒಟ್ಟಿಗೆ ಸಿನಿಮಾದಲ್ಲಿ. ತಮಿಳ್ ಸಿನಿಮಾನೂ ವರ್ಕ್ ಮಾಡಿದೀವಿ, ಕನ್ನಡ ಸಿನಿಮಾನೂ ವರ್ಕ್ ಮಾಡಿದೀವಿ. So he always has this vision of doing something really different. And ಆ ಒಂದು ನಾನು ಯಾವತ್ತೂ ಹೇಳ್ತೀನಿ, ಸಕ್ಸಸ್ ಆಗಲಿ ಫೇಲಿಯರ್ ಆಗಲಿ ಅದು ಆಮೇಲೆ ಬರುತ್ತೆ. ನಾವು ಪ್ರಯತ್ನನೇ ಪಟ್ಟಿಲ್ಲ ಅಂದ್ರೆ ನಾವು ಜೀವನದಲ್ಲಿ ಏನು ಮಾಡೋಕ್ಕಂತ ಸಾಧ್ಯನೇ ಇಲ್ಲ. So I am very proud of Selvam and ತುಂಬ ಖುಷಿ ಆಗುತ್ತೆ. This film has been selected in 47 international film festivals. And ದಯವಿಟ್ಟು ಈ ಥರ ಒಂದು ಸಿನಿಮಾಗಳಿಗೆ ನಿಮ್ಮ ಎಲ್ಲ ಪ್ರೇಕ್ಷಕರದ್ದು ಪ್ರೋತ್ಸಾಹ ಇರಬೇಕು. And I am very happy. The technically, of course, such ಒಳ್ಳೆ ಸೀನಿಯರ್ ಆರ್ಟಿಸ್ಟ್ ಕೂಡ ಇದ್ದಾರೆ ಸಿನಿಮಾದಲ್ಲಿ. And I think the film talks about a very important issue. It talks about government schools, it talks about the system, it talks about so many adulterations happening in the society ಅಂತ. ಸೊ ಅದೆಲ್ಲ ನೋಡಿದ್ರೆ I think ಎಲ್ಲರೂ ಒಂದ್ಸತಿ ಅಟ್ಲೀಸ್ಟ್ ಈ ಸಿನಿಮಾ ನೋಡಿ ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳ್ಕೊತೀನಿ. And I am very proud of the team and these young boys. ಇಲ್ಲಿ ಕೂತ್ಕೋತೀಯ ಬಂದು.
ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಗಳು, ಎಲ್ರಿಗೂ ಆಲ್ the best. ತುಂಬಾ ಚೆನ್ನಾಗಿ ಮೂಡ್ ಬಂದೈತೆ. ಇವಾಗ ಎಲ್ಲ ಹಳ್ಳಿ ಕಡೆನೂ ಒಂದು ಸ್ಕೂಲ್ ಬೇಕಾಗೈತೆ. ಇವಾಗ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಯಾರು ಹೋಗ್ತಾ ಇಲ್ಲ ಸರಿಯಾಗಿ. ಇವಾಗ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಐತೆ. ಇದು ಒಳ್ಳೆ ಮೆಸೇಜ್ ಐತೆ. ಎಲ್ಲರೂ ಬಂದು ನೋಡಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಎಲ್ಲ ಅಭಿಮಾನಿಗಳು ಬಂದು ನಾಳೆ ಅದ್ದೂರಿಯಾಗಿ ರಿಲೀಸ್ ಮಾಡ್ತಾ ಇದ್ದಾರೆ. ಎಲ್ಲ ಅಭಿಮಾನಿಗಳು ಬಂದು ನೋಡಿ ಆಶೀರ್ವಾದ ಮಾಡ್ಬೇಕಂತ ಎಲ್ಲರ ಹತ್ರ ಕೇಳ್ಕೊಂತ ಇದ್ದೀನಿ. ತುಂಬಾ ಅದ್ಭುತವಾಗಿ ಮೂಡಿದೆ. ಡೈರೆಕ್ಟರ್ಗೂ ಆಲ್ the best, ಎಲ್ಲ ಟೆಕ್ನಿಷಿಯನ್ಗಳಿಗೂ ಎಲ್ರಿಗೂ ಆಲ್ the best.
ಎಲ್ಲರಿಗೂ ನಮಸ್ಕಾರ. ಸೊ ಗುರಿ ಪಿಕ್ಚರು ನಾಳೆ 12ನೇ ತಾರೀಕು ರಿಲೀಸ್ ಆಗ್ತಿದೆ. ಒಂದು ಕಂಟೆಂಟ್ನ ನಂಬ್ಕೊಂಡು, ಒಂದು ಕಂಟೆಂಟ್ ಬೇಸ್ ಮೇಲೆ ಒಂದು ಸೋಷಿಯಲ್ ಅವೇರ್ನೆಸ್ ಅಂತ ಒಂದು ಮ್ಯಾಟ್ರ್ ಇಟ್ಕೊಂಡು, ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ. ಅದರಲ್ಲಿ ಹಲವಾರು ದೊಡ್ಡ ದೊಡ್ಡ ಕಲಾವಿದರುಗಳೆಲ್ಲ ಮಾಡಿದ್ದಾರೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಈಗಲೇ ಹೇಳ್ತಿದ್ದಾರೆ. ನೀವು ಜನ ನೋಡ್ಬಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. Thank you, ಧನ್ಯವಾದಗಳು.
ನಮಸ್ಕಾರ. ಮತ್ತೆ ನಮ್ಮ ಕರ್ನಾಟಕದ ಜನತೆಗೆ ನಾನು ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಗುರಿ ಅಂದ ತಕ್ಷಣ ನನಗೆ ನೆನಪಾಗೋದು ನಮ್ಮ ಹಳೆಯ ಸಿನಿಮಾ, ಅಣ್ಣವ್ರ ಸಿನಿಮಾ. ನಾವು ಚಿಕ್ಕವರು ಅವಾಗ, ಚಿಕ್ಕ ಮಕ್ಕಳು, ಗುರಿ ಸಿನಿಮಾ ರಿಲೀಸ್ ಆದಾಗ. ಅದಾದ್ಮೇಲೆ ಒಂದ್ ಎರಡು ಮೂರು ಸಲ ಸಿನಿಮಾ ನೋಡಿದೀನಿ ಗುರಿ ಸಿನಿಮಾ. ಆ ಗುರಿ ಸಿನಿಮಾದಲ್ಲಿ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅಣ್ಣವ್ರ. ಅಭಿನಯ ಅಂದ್ರೆ ಅಷ್ಟು. ಅದೇ ಟೈಟ್ಲ್ ಇಟ್ಕೊಂಡು ಈಗ ಗುರಿ ಸಿನಿಮಾ ಅಂತ ಒಂದು ಸಿನಿಮಾ ಮಾಡಿದೀವಿ. ಸಿನಿಮಾ ಅಂತೂ ತುಂಬಾ ಚೆನ್ನಾಗಿದೆ. ಗುರಿ ಅಂದ ತಕ್ಷಣ ಗುರಿ ಅಂದ್ರೆ ಏನು? ಪ್ರತಿಯೊಬ್ಬರ ಮನುಷ್ಯನ ಜೀವನದಲ್ಲಿ ಒಂದ್ ಗುರಿ ಇಟ್ಕೊಂಡೇ ಇರ್ತಾರೆ. ಈಗ ನಾನು ಒಂದು ಗೌರ್ಮೆಂಟ್ ಸ್ಕೂಲ್ಲೇ ಓದಿರೋದು. ಓದಿ ನಾನೇನ್ ಜಾಸ್ತಿ ಓದಿಲ್ಲ. ಆಮೇಲೆ ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ಏನೋ ಒಂದು ಗುರಿ ಇಟ್ಕೊಂಡು ಏನೋ ಒಂದು ಅಚೀವ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ನಿಮ್ಗೆ ಗೊತ್ತಲ್ಲ, ಸಿನಿಮಾ ಇಂಡಸ್ಟ್ರಿ ಆಗು ಹೋಗೋ ಕಷ್ಟ ಇದು ಎಲ್ಲ ಅನುಭವಿಸ್ಕೊಂಡು ಬಂದ್ವಿ. ಈ ಸಿನಿಮಾನು ಅದೇ ತರ ನಾವ್ ಹೆಂಗ್ ನಡ್ಕೊಂಡ್ ಬರ್ತೀವಿ ಅದೇ ತರ ದಾರಿಲಿದೆ. ಗೌರ್ಮೆಂಟ್ ಸ್ಕೂಲ್ ಅಂದ ತಕ್ಷಣ ಇವತ್ತಿನ ಜನರೇಷನ್ ಗೌರ್ಮೆಂಟ್ ಸ್ಕೂಲ್ಗೆ ಯಾವ ಮಕ್ಳು ಕಳಿಸ್ತಾ ಇಲ್ಲ. ಯಾಕೆ? Because of ಯಾಕೆಂದ್ರೆ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಶಾಲೆಯಲ್ಲಿ ಓದಿದ್ರೆ ಏನೋ ಒಂಥರ. ಆದ್ರೆ ಎಲ್ರಿಗೂ ಬೇಕಾಗಿರೋದು ಗೌರ್ಮೆಂಟ್ ಕೆಲಸ, ಬಟ್ ಗೌರ್ಮೆಂಟ್ ಸ್ಕೂಲ್ ಬೇಡ. ಈ ತರ ನಮ್ ಜನರೇಷನ್ ಹಂಗ ಆಗೋಗ್ಬಿಟ್ಟಿದೆ. ಎಲ್ರು ಕಾನ್ವೆಂಟ್, ಇಂಗ್ಲಿಷ್ ಮೀಡಿಯಂ ಓದ್ಬೇಕು ನನ್ ಮಗ ನನ್ ಮಗಳು ಅಂತ ಎಲ್ರು ಇಷ್ಟಪಡ್ತಾರೆ. ಬಟ್ ಮದುವೆ ಮಾಡ್ಬೇಕಾದ್ರೆ ಆ ಗಂಡ ಏನ್ ಮಾಡ್ತಾ ಇದ್ದಾನೆ? ಇದಾನ? ಇಲ್ಲ, ಪ್ರೈವೇಟ್ ಅಲ್ಲಿ ಏನೋ ಒಂದ್ ಕೆಲಸ ಮಾಡ್ಕೊಂಡಿದ್ದಾನೆ ಅಂತ ಅಂದ್ರೆ ಎಣ್ಣೆ ಕೊಡಲ್ಲ, ಹೌದು ತಾನೆ? ಗೌರ್ಮೆಂಟ್ ಜಾಬ್ ಇದ್ರೆ, ಹೇ ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಸಂಬಳ ತೆಗಿತಾ ಇದ್ದಾನೆ, ಸಾಯೋವರೆಗೂ ತಿನ್ಬೋದು, ಪೆನ್ಷನ್ ದುಡ್ಡು ಬರುತ್ತೆ, ಈ ತರ ಎಲ್ಲ ಜನರ ಮೈಂಡ್ ಸೆಟ್ ಹಂಗ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ ಕರ್ನಾಟಕದ ಜನತೆಗೆ, ಗೌರ್ಮೆಂಟ್ ಸ್ಕೂಲು ಇವತ್ತು ಎಷ್ಟೋ ಕಡೆ ಗೌರ್ಮೆಂಟ್ ಸ್ಕೂಲ್ ಮುಚ್ಚಿದ್ದಾರೆ. ಯಾಕೆ ಅಂದ್ರೆ ಮಕ್ಕಳುಗಳು ಹೋಗ್ತಾ ಇಲ್ಲ, ಶಾಲೆಗಳು ಹೋಗ್ತಾ ಇಲ್ಲ. ಮಾತಾಡ್ತಿದ್ರೆ ಎಷ್ಟಾದ್ರೂ ಖರ್ಚಾಗ್ಲಿ ಕಾನ್ವೆಂಟಿಗೆ ಸೇರಿಸ್ತೀನಿ, ಕಾನ್ವೆಂಟ್ ಓದಿಸ್ತೀನಿ ಅಂತವ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ. ಆದ್ರೆ ಗೌರ್ಮೆಂಟ್ ಶಾಲೆಯಲ್ಲಿ ಇವತ್ತು ಕೂಡ ಒಳ್ಳೆ ಫೆಸಿಲಿಟಿ ಇದೆ. ಇವತ್ತು ಕೂಡ ಗೌರ್ಮೆಂಟ್ ಶಾಲೆಯಲ್ಲಿ ಊಟ ಕೊಡ್ತಾರೆ.
ಊಟ, ಹಾಲು, ಮೊಟ್ಟೆ ಎಲ್ಲ ಸ್ಪೆಷಾಲಿಟಿ, ಮತ್ತೆ ಅವ್ರಿಗೆ ಬೇಕಾದ ಸ್ಪೆಷಾಲಿಟಿ ಬುಕ್ಕುಗಳು, ಮತ್ತೆ ಸ್ಕೂಲ್ ಡ್ರೆಸ್, ಯೂನಿಫಾರ್ಮ್ ಎಲ್ಲ ಕೊಡ್ತಾರೆ. ಅದೆಲ್ಲ ಅನುಕೂಲತೆ ಇದ್ರೂ ಕೂಡ ಕಾನ್ವೆಂಟಿಗೆ ಕಳಿಸ್ತೀನಿ, ಕಾನ್ವೆಂಟಿಗೆ ಓದಿಸ್ತೀನಿ ಅಂತಾರೆ. ಅದೆಲ್ಲ ದಯವಿಟ್ಟು ಇವತ್ತಿಂದ ಒಂದ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಗೌರ್ಮೆಂಟ್ ಶಾಲೆಗೆ ಮಕ್ಕಳನ್ನ ಕಳಿಸಿ. ಗೌರ್ಮೆಂಟ್ ಶಾಲೆಗಳು, ನೀವು ಗೌರ್ಮೆಂಟ್ ಕೆಲಸ ಹೆಂಗ್ ಬೇಕು ಅಂತ ಅಂತೀರೋ ಅದೇ ತರ ಗೌರ್ಮೆಂಟ್ ಶಾಲೆಗಳು ಓದ್ಬೇಕು, ಮಕ್ಕಳು ಉದ್ಧಾರ ಆಗ್ಬೇಕು. ಗುರಿ ಅನ್ನೋ ಸಿನಿಮಾ ಇದು ಒಂಥರ ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಈ ಸಿನಿಮಾ ಪ್ರೊಡಕ್ಷನ್ ಮ್ಯಾನೇಜರ್ ಆಗು ಮಾಡಿದ್ದೀನಿ. ನಾನು ಈ ಸಿನಿಮಾ ಮ್ಯಾನೇಜರ್ ಆಕ್ಚುಲಿ. ಜೊತೆಗೆ ನಮ್ಮ ಸಿಲೋಮ್ ಸರ್ ಒಂದು ಕಂಟೆಂಟ್ ಇಟ್ಕೊಂಡು ಚೆನ್ನಾಗಿ ಮಾಡಿದೀವಿ. ಚೆನ್ನಾಗಿದೆ ಅಂತ ಎಲ್ರು ತುಂಬಾ ಜನ ಪಾಸಿಟಿವ್ ಆಗಿ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಇದು ಕರೋನಾ ಟೈಮ್ ಅಲ್ಲಿ ಸ್ಟಾರ್ಟ್ ಮಾಡಿದಂತ ಸಿನಿಮಾ ಇಲ್ಲಿವರೆಗೂ ತಂದಿದೀವಿ ಅಂದ್ರೆ ಸಿನಿಮಾ ಇಂಡಸ್ಟ್ರಿ ತುಂಬಾ ಕಷ್ಟ ಸಿನಿಮಾ ಮಾಡೋದು. ಅಂತದ್ರಲ್ಲಿ ಒಳ್ಳೊಳ್ಳೆ ಕಂಟೆಂಟ್ಸ್ ಇರೋ ಸಿನಿಮಾ ಖಂಡಿತ ಓಡುತ್ತೆ, ಖಂಡಿತ ಸಕ್ಸಸ್ ಆಗುತ್ತೆ. ಆ ಸಕ್ಸಸ್ ನಾವು ನೋಡ್ಬೇಕು ಅಂತ ಇಷ್ಟಪಡ್ತೀವಿ. ಎಲ್ರಿಗೂ ಧನ್ಯವಾದಗಳು.
ಒಂಥರ ಶೂಟಿಂಗ್ ಮಾಡಿದಾಗ, ಸಿನಿಮಾ ನೋಡ್ತಿರ್ಬೇಕಾದ್ರೆ ಒಂಥರ ಡಿಫ್ರೆಂಟ್ ಆಗಿತ್ತು. ಮತ್ತೆ ಶೂಟಿಂಗ್ ಮಾಡ್ತಿರ್ಬೇಕಾದ್ರೆ ಡಿಫ್ರೆಂಟ್ ಆಗಿತ್ತು, ಇವಾಗೂ ಡಿಫ್ರೆಂಟ್ ಆಗಿತ್ತು. ಮತ್ತೆ ಜಾಸ್ತಿ ಒಂಥರ ಡ್ರಾಮಾ ಮತ್ತೆ ಕಾಮಿಡಿ ಫಿಲಿಮು ಅಷ್ಟೇ.
ನೀವೇನಾದ್ರೂ ಕೇಳಿದ್ರೆ ಅಲ್ವಾ ಮಾತಾಡೋದು. ನಾಳೆ ಮೂವಿ ರಿಲೀಸ್ ಇದೆ, ಎಲ್ಲಾರು ಬಂದು ಥಿಯೇಟರ್ಸ್ ಅಲ್ಲಿ ನೋಡಿ ಎನ್ಕರೇಜ್ ಮಾಡಿ. ಮಕ್ಕಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈಗ ತಾನೇ ನೋಡ್ಕೊಂಡ್ ಬಂದ್ವಿ, ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಮಕ್ಕಳು ಗವರ್ಮೆಂಟ್ ಸ್ಕೂಲ್ ಎಷ್ಟು ಇಂಪಾರ್ಟೆಂಟ್ ಮತ್ತೆ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಅಂತ.
ವಿಂಡಾಪುರ ಏರಿಯಾದಲ್ಲಿ ತುಂಬಾ ಮಕ್ಕಳು ಕಷ್ಟ ಪಡ್ತಾರೆ ಓದಕ್ಕೆ. ನಡ್ಕೊಂಡು ಹೋಗ್ಬೇಕು, ತುಂಬಾ ದೂರ ಹೋಗ್ಬೇಕು. ಮನೇಲಿ ಕಷ್ಟದಿಂದ ಸ್ವಲ್ಪ ಜನ ಓದ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ನಿಮ್ಮನ್ನ ಬೇಡ್ಕೊಳ್ಳೋದೇನಂದ್ರೆ ಎಲ್ಲ ಮಕ್ಕಳನ್ನ ಕರ್ಕೊಂಡ್ ಬಂದ್ರೆ ಮೂವಿ ನೋಡಿ ಅಷ್ಟೇ. ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೇಕು, ಎಂಕರೇಜ್ ಮಾಡಿ, ಸಪೋರ್ಟ್.
ಗುರಿ ಫಿಲಮು ತುಂಬಾ ಇಷ್ಟ ಆಯ್ತು ನಮ್ಗೆ. ನಾವು ಪಾತ್ರ ಮಾಡಿರೋದು. ಗೌರ್ಮೆಂಟ್ ಸ್ಕೂಲ್ ಎಷ್ಟು ಇಂಪಾರ್ಟೆಂಟು ಅಂತ ಎಲ್ಲ ಅರ್ಥ ಮಾಡ್ಕೊಬೇಕು. ಎಲ್ಲ ಪ್ರೈವೇಟ್ ಶಾಲೆದಲ್ಲಿ ಸ್ಕೂಲ್ಗೆಲ್ಲ ಹೋಗ್ತಾರೆ, ಮಕ್ಕಳೆಲ್ಲ ಸೇರಿಸ್ತಾರೆ ದುಡ್ಡಿರೋರು. ದುಡ್ಡಿಲ್ದವರು ಎಷ್ಟು ಕಷ್ಟ ಪಡ್ತಾರೆ. ಈ ಸ್ಕೂಲ್ದು, ಗೌರ್ಮೆಂಟ್ ಸ್ಕೂಲ್ದು ಎಲ್ಲ ಸ್ವಲ್ಪ ಅರ್ಥ ಮಾಡ್ಕೊಂಡು ಶಾಲೆಗೆ ಕಳಿಸ್ಬೇಕು. ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳು ಓದೋದಕ್ಕೆ ಎಂಕರೇಜ್ ಮಾಡ್ಬೇಕು.
ನಮ್ ರಾಜ್ಯನೇ ನೋಡೋ ಅಂತ ಪಿಕ್ಚರ್ ಇದು. ನಮ್ ರಾಜ್ಯದಲ್ಲಿರೋಂಥ ಬಡವರಾಗ್ಲಿ, ಸಾವುಕಾರಾಗ್ಲಿ, ರಾಜಕಾರಣದವರಾಗ್ಲಿ, ಮಿನಿಸ್ಟರ್ ಆಗ್ಲಿ, MLA ಆಗ್ಲಿ, ಯಾರೇ ಆಗಿರ್ಬೋದು, ಎಲ್ರೂ ನೋಡೋ ಅಂತ ಸಿನಿಮಾ ಇದು. ಇದನ್ನ ಮುಂದಿನ ದಿನದಲ್ಲಿ ಇದೇ ತರ ಎಲ್ಲಾ ಮಕ್ಕಳು ಈ ಪಿಕ್ಚರ್ ನೋಡ್ಬಿಟ್ರೆ ಅರ್ಥ ಆಗ್ಬಿಡ್ತೈತೆ, ಇಡೀ ರಾಜಕಾರಣದವ್ರಿಗೆ ಅರ್ಥ ಆಗ್ಬಿಡ್ತೈತೆ. ಖಂಡಿತ ಈ ಗೌರ್ಮೆಂಟ್ ಶಾಲೆ ಅನ್ನೋದು ಯಾವ ತರ ಇರ್ಬೇಕು ಅನ್ನೋದು, ಯಾವ ತರ ತೆಗಿಬೇಕು, ಮಕ್ಕಳನ್ನ ಹೆಂಗೆ ಓದಿಸ್ಬೇಕು, ಒಂದ್ ಹಳ್ಳಿಗೆ ಒಂದ್ ಸ್ಕೂಲ್ ಇರ್ಬೇಕು ಅನ್ನೋದು ಇದನ್ನ ನೋಡಿ ಕಲಿಬೇಕು ಅಂತ ಹೇಳಿ ಅನ್ನಿಸ್ತದೆ. ಬಹಳ ಚೆನ್ನಾಗಿದೆ ಇದು ಪಿಕ್ಚರ್.
ಅಂತ ನಾನು ತ್ಯಾಗರಾಜ ನಗರ ಬಸವನಗುಡಿಯಿಂದ ಬಂದೆ. ನನ್ನ ಮಿತ್ರರಾದಂತ ಆತ್ಮೀಯರಾದಂತಹ ಶ್ರೀಯುತ ರವಿ ಅವರು ಭಟ್ರೆ ಈ ಫಿಲಂ ಅನ್ನ ನೋಡಿ ಅಂತ ಹೇಳಿದ್ರು. ಇವತ್ತು ಗುರಿ ಅನ್ನತಕ್ಕಂತ ಈ ಒಂದು ಚಿತ್ರವನ್ನ ನೋಡಿದೆ. ಮನಸ್ಸಿಗೆ ಬಹಳ ಅಂದ್ರೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ನಮ್ಮ ಶಾಸ್ತ್ರದಲ್ಲಿ ಒಂದು ಮಾತಿದೆ, ಅನ್ನದಾನಂ ಪರಂ ದಾನಂ ವಿದ್ಯಾದಾನ ಮತಪರಂ ಅಂತ. ಅನ್ನದಾನ ಶ್ರೇಷ್ಠ, ಆದ್ರೆ ವಿದ್ಯಾದಾನ ಅನ್ನತಕ್ಕಂಥದ್ದು ಅದಕ್ಕಿಂತ ಶ್ರೇಷ್ಠ ಅಂತೆ. ಹಾಗಾಗಿ ಇವತ್ತಿನ ಈ ಚಿತ್ರ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂತಂದ್ರೆ ಎಲ್ಲರೂ ಕೂಡ ಬಹಳ ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ. ತಂದೆ ತಾಯಿಗಳು ಇದನ್ನ ತಿಳ್ಕೋಬೇಕು. ಮುಖ್ಯವಾಗಿ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕು. ಬಹಳ ಅತ್ಯುತ್ತಮವಾದಂತ ಚಿತ್ರ. ಈ ಚಿತ್ರದಲ್ಲಿ ಒಳ್ಳೆ ಸಂದೇಶ ಇದೆ. ದಯವಿಟ್ಟು ಎಲ್ಲಾ ತಂದೆ ತಾಯಿಗಳು ಅವರ ಮಕ್ಕಳನ್ನ ಕರ್ಕೊಬಂದು ಈ ಸಿನಿಮಾನ ನೋಡ್ಬೇಕು. ಕೊನೆಯದಾಗಿ ಒಂದ್ ಮಾತು, ಸರ್ಕಾರಿ ಶಾಲೆ ಉಳಿಸ್ಬೇಕು, ಕನ್ನಡನ ಉಳಿಸ್ಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ. ಆ ಎಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಈ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ಈ ಚಿತ್ರ ಒಳ್ಳೆ ಅವಾರ್ಡ್ ತಗೊಳುತ್ತೆ, ಒಳ್ಳೆ ಚೆನ್ನಾಗಿ ಓಡುತ್ತೆ. ಇದು ನನ್ನ ಭವಿಷ್ಯ. ಎಲ್ರಿಗೂ ಒಳ್ಳೇದಾಗ್ಲಿ.
ಫಸ್ಟ್ ಹೇಳ್ಬೇಕು ಅಂತ ಅಂದ್ರೆ, ನಾನ್ ತುಂಬಾ ಮಕ್ಳು ಮೂವೀಸ್ ನೋಡಿದೀನಿ. ಬಟ್ ಆದ್ರೆ ಈ ಮೂವಿ ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ಆಗಿದೆ. ಯಾಕೆಂದ್ರೆ ನೀವು ಎಲ್ರು ಈ ಮೂವಿ ನೋಡಿದೀರಾ, ನಿಮ್ಗೂ ಅನ್ಸಿರುತ್ತೆ. ಹಾಗೆ ನೀವು ಅಷ್ಟೇ ನಿಮ್ ಪೇರೆಂಟ್ಸ್ ಮಕ್ಕಳನ್ನ ಎಲ್ರು ಕರ್ಕೊಂಬಂದ್ ಈ ಮೂವಿ ನೋಡಿ. ಯಾಕಂತ ಅಂದ್ರೆ ಎಲ್ಲಾ ಮೂವೀಸ್ ಅಲ್ಲಿ ನಾನ್ ನೋಡಿರೋ ಪ್ರಕಾರ ಇದು ಡಿಫ್ರೆನ್ಸ್ ಯಾಕೆ ಅಂತ ಹೇಳ್ತಿದೀನಿ ಅಂತ ಅಂದ್ರೆ, ಎಜುಕೇಶನ್ ಬಗ್ಗೆ ಇದೆ. ಪೇರೆಂಟ್ಸ್ ಗಳು ಮಕ್ಳ ಜೊತೆ ಯಾವ ತರ ಬಿಹೇವ್ ಮಾಡ್ಬೇಕು, ಹೆಂಗಿರ್ಬೇಕು. ಯಾಕೆಂದ್ರೆ ಪೇರೆಂಟ್ಸ್ ಗಳನ್ನ ನೋಡಿ ಮಕ್ಳು ತುಂಬಾ ಕಲಿತಾರೆ. ಇವಾಗ ನಮ್ಮಪ್ಪ ಏನೋ ಡ್ರಿಂಕ್ಸ್ ಮಾಡ್ತಿದ್ದಾನೆ, ಇಲ್ಲ ಸ್ಮೋಕ್ ಮಾಡ್ತಿದ್ದಾನೆ ಅಂದ್ರೆ ಮಕ್ಳು ಅದನ್ನ ನೋಡ್ತಾ ಇರ್ತಾರೆ. ಯಾಕೆಂದ್ರೆ ಮಕ್ಳು ಬ್ರೈನ್ ಅಷ್ಟು ಫಾಸ್ಟ್ ಇರುತ್ತೆ. ಅವಾಗ ಅವ್ರೇನ್ ಮಾಡ್ತಾರೆ, ನಾವು ಅದನ್ನೇ ಮಾಡ್ಬೇಕು ಅಂತ ಸ್ಟಾರ್ಟ್ ಮಾಡ್ತಾರೆ. ಈ ತರ ಎಲ್ಲ ಆಗ್ತಿರುತ್ತೆ. ಇವಾಗ ತಂದೆ ಆದವರು ತಾಯಿನೇ ಆಗ್ಲಿ ಮಕ್ಳು ಮುಂದೆ ಯಾವತ್ತು ಹೊಡಿಯೋದು ಬಡಿಯೋದು ಈ ತರ ಎಲ್ಲ ಮಾಡ್ಲೇಬಾರ್ದು. ಯಾಕಂದ್ರೆ ಅವ್ರು ಅದನ್ನು ನೋಡ್ತಾರೆ, ಅದು ಅವ್ರ ಮೈಂಡಿಗೆ ಹೋಗ್ತಾ ಇರುತ್ತೆ. ಹಾಗೇನೆ ಸ್ಕೂಲಲ್ಲಿ ಟೀಚರ್ಸ್ಗಳು, ಯಾಕಂದ್ರೆ ಸ್ಕೂಲ್ ಅಂತ ಅಂದ್ರೆ ತುಂಬಾ ಕನೆಕ್ಟ್ ಆಗತ್ತೆ, ಅದೊಂಥರ ಫೀಲೇ ಬೇರೆ ತರ. ಎಲ್ರು ಚಿಕ್ಕವರಿದ್ದಾಗ ಸ್ಕೂಲ್ಗೆ ಹೋಗ್ತಾನೆ ಇರ್ತೀವಿ. ಅದು ಹೇಳಕ್ ಆಗಲ್ಲ ಸ್ಕೂಲ್ ಫೀಲ್ ಯಾವ ತರ ಇರುತ್ತೆ ಅಂತ. ಎಜುಕೇಶನ್ ಅಂತ ಬಂದ್ರೆ ನಮ್ ಗವರ್ಮೆಂಟ್ ಸ್ಕೂಲ್ ಯಾವ್ದಕ್ಕೂ ಕಡಿಮೆನೇ ಇಲ್ಲ. ಯಾಕೆಂದ್ರೆ ನಾನು ಗವರ್ಮೆಂಟ್ ಸ್ಕೂಲಲ್ಲೇ ಓದಿರೋಳು. ಅಷ್ಟೇ ಅಲ್ಲದೆ ನಾನ್ ಒಂದ್ ವಿಷಯ ಹೇಳ್ಬೇಕು ಅಂದ್ರೆ, ನನ್ ಪೇರೆಂಟ್ಸ್ ನನ್ನನ್ನ ಫೋರ್ತ್ ಸ್ಟ್ಯಾಂಡರ್ಡ್ಗೆ ಪ್ರೈವೇಟ್ ಸ್ಕೂಲಿಗೆ ಸೇರ್ಸಿದ್ರು. ನಾನು ಹಠ ಮಾಡ್ಕೊಂಡು ಇಲ್ಲ ನಾನ್ ಗವರ್ಮೆಂಟ್ ಸ್ಕೂಲಲ್ಲೇ ಓದ್ತೀನಿ ಅಂತ ಇದೇ ವರ್ಡ್ ಹೇಳಿ ಚಿಕ್ಕವಳಿಂದನೂ ಗವರ್ಮೆಂಟ್ ಸ್ಕೂಲಲ್ಲೇ ಓದ್ಕೊಂಡ್ ಬಂದೆ. ಅಂಡ್ ಇನ್ನೊಂದು, ನನ್ ಆಫ್ಟರ್ ನಾನು PU ಆಗಿದ ತಕ್ಷಣ, ಯಾಕೆಂದ್ರೆ ನಾನ್ ಹೇಳ್ತಾ ಇದ್ದೀನಿ, ನಂಗೆ ಸಿಕ್ಕಿದ್ದು ಮೆಡಿಕಲ್ ಅಲ್ಲಿ ಫ್ರೀ ಸೀಟ್ ಸಿಕ್ಕಿತ್ತು ಮೆಡಿಕಲ್. ಅಂಡ್ ಅದು ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ನಾನು ಫ್ರೀ ಸೀಟ್ ತಗೊಂಡೆ. ಅಂಡ್ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಗೌರ್ಮೆಂಟ್ ಸ್ಕೂಲಲ್ಲಿ ಓದೋರು ಪ್ರೈವೇಟ್ ಸ್ಕೂಲಲ್ಲಿ ಓದೋ ಮಕ್ಳಿಗಿಂತ ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದಕ್ಕೆ ನಾನು ಇದೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ. ಎಲ್ಲಾ ಪೇರೆಂಟ್ಸ್ ಅಷ್ಟೇ ಮಕ್ಳಿಗೆ ಎಜುಕೇಶನ್ ಕೊಡ್ಸಿ. ಯಾಕೆಂದ್ರೆ ಇವಾಗ ತಾಯಿ ಆದವಳು ಮಕ್ಳಿಗೆ ಸಂಸ್ಕಾರ ಕಲಿಸ್ಬೇಕು, ತಂದೆ ಆದವನು ಶಿಸ್ತನ್ನ ಕಲಿಸ್ತಾನೆ. ಅದೇ ಒಬ್ಬ ಟೀಚರ್ ಗುರುಗಳು ಎಲ್ಲಾನು ಕಲಿಸ್ತಾರೆ, ವಿದ್ಯೆ ಹೆಂಗ್ ನಡ್ಕೋಬೇಕು ಎಲ್ಲಾನು ಕಲಿಸ್ತಾ ಇರ್ತಾರೆ. ದಯವಿಟ್ಟು ಎಲ್ರು ಈ ಮೂವಿನ ನೋಡಿ. ಇಷ್ಟೊತ್ತು ನಾನು ಮಾತಾಡಿದ್ದನ್ನ ಕೇಳಿಸ್ಕೊಂಡಿದ್ದಕ್ಕೆ ಎಲ್ರಿಗೂ thank you ಅಂತ ಹೇಳ್ತಾ.
ಈಗ ಬಡವರು ಲೈಫ್ ಬೇರೆ ತರ ಇರುತ್ತೆ, ಮತ್ತೆ ಒಂದು ಶ್ರೀಮಂತರು ಲೈಫ್ ಬೇರೆ ತರ ಇರುತ್ತೆ. ಈಗ ಬಡವರು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾರೆ, ಮತ್ತೆ ಶ್ರೀಮಂತರೆಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾರೆ. ಪ್ರೈವೇಟ್ ಮತ್ತೆ ಗೌರ್ಮೆಂಟ್ ಒಂದೇ ಡಿಫ್ರೆನ್ಸು. ಗೌರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ಫ್ರೀಯಾಗಿ ಕೊಡ್ತಾರೆ, ಅದೇ ಪ್ರೈವೇಟ್ ಸ್ಕೂಲಲ್ಲಿ ಮಾತ್ರ ಕಾಸು ಬೇಕಂತಾನೆ ಕಿತ್ಕೊಂತಾರೆ. ಮತ್ತೆ ಎಲ್ರು ಗೌರ್ಮೆಂಟ್ ಸ್ಕೂಲಲ್ಲಿ ಸೇರೋದೇ ಬೆಟ್ರು. ಪ್ರೈವೇಟ್ ಸ್ಕೂಲಲ್ಲಿ ಜಾಸ್ತಿ ಕಷ್ಟ ಪಡ್ಬೇಕಿತ್ತು.